ಜಗತ್ತು 21ನೇ ಶತಮಾನದಲ್ಲಿ ಇದ್ದರೂ ಕೂಡ ಸಮಾಜವು ಮೂಢನಂಬಿಕೆಗಳಿಗೆ ಆಕರ್ಷಿತವಾಗಿರುವುದು ವಿಜ್ಞಾನಕ್ಕೆ ದೊಡ್ಡ ಸವಾಲಾಗಿದ್ದು, ಮಕ್ಕಳಲ್ಲಿ ವೈಜ್ಞಾನಿಕ ಚಿಂತನೆ ಬೆಳೆಸಿ ಮೌಢ್ಯತೆಯನ್ನು ತೊಲಗಿಸುವ ಮೂಲಕ ಪ್ರಜಾಪ್ರಭುತ್ವದ ವಾರಸುದಾರರ ಭವಿಷ್ಯದ ಕುರಿತು ಚಿಂತನೆ ನಡೆಸುವ ಜವಾಬ್ದಾರಿ ಪ್ರತಿಯೊಬ್ಬರದ್ದಾಗಿದೆ ಎಂದು ಮಹಾನಗರ ಪಾಲಿಕೆ ಹಿರಿಯ ಸದಸ್ಯ ಜಯಣ್ಣ ಹೇಳಿದರು. ಅವರಿಂದು ನಗರದ ಪತ್ರಿಕಾ ಭವನದಲ್ಲಿ ಭಾರತ ಜ್ಞಾನ ವಿಜ್ಞಾನ ಸಮಿತಿ ಜಿಲ್ಲಾ ಘಟಕದಿಂದ ಹಮ್ಮಿಕೊಂಡಿದ್ದ ಶಿಕ್ಷಕ ಮತ್ತು ಸಮುದಾಯ ಒಂದು ವೈಜ್ಞಾನಿಕ ಅವಲೋಕನ ಹಾಗೂ ಅವಕಾಶ ನಮಗೆಷ್ಟು ಗೊತ್ತು ಎಂಬ ವಿಷಯದ ಕುರಿತು ಜಿಲ್ಲಾ ಮಟ್ಟದ ಕಾರ್ಯಾಗಾರವನ್ನು ಉದ್ದೇಶಿಸಿ ಮಾತನಾಡಿದರು. ಜಗತ್ತು ಸಾಕಷ್ಟು ಮುಂದುವರಿಯುತ್ತಿದೆ. ಜೊತೆಗೆ ಮನುಷ್ಯ ಚಂದ್ರನ ಮೇಲೆ ಹೋಗುತ್ತಿದ್ದರೂ ಸಮಾಜವು ಇನ್ನೂ ಮೌಢ್ಯತೆಯಲ್ಲಿದೆ. ಒಂದು ಸಮಾಜ ವೈಜ್ಞಾನಿಕ ಚಿಂತನೆಯನ್ನು ಮೂಡಿಸುತ್ತಿದ್ದು, ಮತ್ತೊಂದು ಸಮಾಜ ಅದಕ್ಕೆ ವಿರುದ್ಧವಾಗಿ ಮೌಢ್ಯತೆಯಲ್ಲಿ ಬೆರೆತು ಹೋಗಿವೆ. ಇದು ಶಿಕ್ಷಣಕ್ಕೆ ಹೆಚ್ಚಿನ ತೊಂದರೆ ಉಂಟು ಮಾಡುತ್ತದೆ ಎಂದರು. ಶಿಕ್ಷಣ ಒದಗಿಸುವ ಮತ್ತು ಸಮಾಜದ ಆಡಳಿತವನ್ನು ಹಿಡಿದಿರುವ ಜನಪ್ರತಿನಿಧಿಗಳೇ ಧಾರ್ಮಿಕ ಮೌಢ್ಯತೆ ಆಚರಣೆ ಮಾಡುತ್ತಿರುವುದು ಆತಂಕಕಾರಿ ಬೆಳವಣಿಗೆಯಾಗಿದೆ. ಪ್ರಜಾಪ್ರಭುತ್ವದ ಮೂಲ ವಾರಸುದಾರರಿಗೆ ವೈಜ್ಞಾನಿಕ ಚಿಂತನೆ ಮೂಡಿಸುವುದು ಅತ್ಯವಶ್ಯಕವಾಗಿದೆ. ಇದಕ್ಕೆ ಸಮಿತಿಯ ಜೊತೆಗೆ ಸಮಾಜದ ಪ್ರತಿಯೊಬ್ಬರ ಪಾಲುದಾರಿಕೆ ಅತ್ಯಂತ ಮುಖ್ಯವಾಗಿದೆ ಎಂದು ಹೇಳಿದರು.
ಅನ್ನುವಂಥ ಆ ಮಾತನ್ನು ಕೂಡ ಹೆಚ್ಚು ಇವತ್ತು ನಾವು ಚರ್ಚೆ ಮಾಡುವಂಥ ಸಂದರ್ಭ ಹಿಂದೆಂದಿಗೂ ಇದ್ರೂ ಹೆಚ್ಚು ನಮಗೆ ಸವಾಲಿದೆ ಮತ್ತು ಪ್ರಸ್ತುತವಾಗಿದೆ ಅಂತೇಳಿ ಕೂಡ ನಾನು ಭಾವಿಸ್ಕೊಂಡಿದ್ದೇನೆ. ಆ ಕಾರಣಕ್ಕಾಗಿ ನಾನು ಹೆಚ್ಚು ಮಾತಾಡೋಕೆ ಹೋಗೋದಿಲ್ಲ. ಭಾಳ ಪ್ರೀತಿಯಿಂದ ಈ ಕಾರ್ಯಾಗಾರವನ್ನು ಪ್ರಾರಂಭಿಸಲಿಕ್ಕೆ ನನ್ನ ಮಾತುಗಳನ್ನು ಆಡ್ತಾ ಇದ್ದೇನೆ. ಮತ್ತು ಬಹುಶಃ ಎರಡು ವಿಷಯಗಳ ಮೇಲೆ ಇಲ್ಲಿ ಪರಿಣಿತರು ಬಂದಿದ್ದಾರೆ, ಸಂಪನ್ಮೂಲ ವ್ಯಕ್ತಿಗಳು ಬಂದಿದ್ದಾರೆ. ಇವತ್ತು ಸಾಯಂಕಾಲದವರೆಗೂ ಕೂಡ ಚರ್ಚೆಗಳು ನಡೀತವೆ. ಆ ಚರ್ಚೆಗಳ ಫಲಿತಾಂಶ, ಆ ಚರ್ಚೆಗಳ ಒಂದು ಇದು ಸಮಾಜಕ್ಕೆ ಮುಟ್ಟುವಂಥ ಕೆಲಸ ಆಗಬೇಕು. ಅದು ವರ್ಗ ಕೋಣೆಗೆ ಬದಲಾಯಿಸುವಂಥ, ವರ್ಗ ಕೋಣೆಯಲ್ಲಿ ಚರ್ಚಿಸುವಂಥ ಸಂದೇಶ ಈ ಕಾರ್ಯಾಗಾರ ಕೊಡಲಿ. ಆ ಮೂಲಕ ಮಕ್ಕಳು ಏನು 100 ವರ್ಷದ ಮಕ್ಕಳಿಗೆ ಏನೇ ಕಲ್ತರೂ 100 ವರ್ಷ ತನಕ ಇರ್ತದೆ ಅಂತೇಳಿ ಒಂದು ಗಾದೆ ಇದೆ. ಹಾಗಾಗಿ ಆ ಎಳೆಯ ಮನಸ್ಸುಗಳನ್ನು ಕಟ್ಟುವಂಥ ಕೆಲಸವನ್ನು ನಾವು, ನೀವು, ಇಲಾಖೆ, ಸಮುದಾಯ, ಸಂಘ ಸಂಸ್ಥೆ ಎಲ್ಲರೂ ಕೂಡ ಪಾಲುದಾರಿಕೆಯಲ್ಲಿ ಇದು ಮಾಡುವಂಥ ಅವಶ್ಯಕತೆ ಹೆಚ್ಚಿದೆ ಅನ್ನುವಂಥ ಮಾತನ್ನು ಹೇಳಿ ಈ ಕಾರ್ಯಾಗಾರ ಯಶಸ್ವಿ ಆಗಲಿ ಅಂತೇಳಿ ಆಶಿಸಿ ನನ್ನ ಮಾತನ್ನು.
ಇದೇ ವೇಳೆ ಶಿಕ್ಷಣ, ಶಿಕ್ಷಕ ಮತ್ತು ಸಮುದಾಯ ಒಂದು ವೈಜ್ಞಾನಿಕ ಅವಲೋಕನ ಕುರಿತು ಸಮಿತಿಯ ಸಂವಾಹಕರಾದ ಎಚ್.ಎ. ಅಹಮದ್ ತಿಳಿಸಿದರು.
ಬ್ಯಾಲೆನ್ಸ್ ಆಗುವವರೆಗೆ ನಡೀತು. ಯಾವುದು? Inward gravitational force, outward radiation force generated by fusion at the heart of the star. ಯಾರು? ಸೂರ್ಯನಪ್ಪನು ನಡೀತು. ಅವನು ಸೂರ್ಯನಪ್ಪ ಏನದಲ್ಲ, ಸೂರ್ಯನಕ್ಕಿಂತ 10 ಪಟ್ಟು ಹೆವಿ ಇದ್ದ, ದೊಡ್ಡವನಿದ್ದ.
ಈಗೇನೋ ಆಯ್ತು, ಹೆವಿ, ದೊಡ್ಡ ಹೆವಿ. ಆಮೇಲೆ ನೋಡ್ರಿ, ಹೆವಿ ಐತಲ್ಲ, ಆ ಗ್ರಾವಿಟಿ ಸ್ಟ್ರಾಂಗ್ ಇರ್ತದೆ, ಜಾಸ್ತಿ ಜಾಸ್ತಿ ಇದ್ದಂಗೆ ಜಾಸ್ತಿ ಗ್ರಾವಿಟಿ, ಅದಕ್ಕೆಲ್ಲ ಫ್ಯೂಷನ್ ಜಾಸ್ತಿ, fast fusion, fast radiation, fast gravity ನಡೀತು ನಡೀತು. ಕೇವಲ 10 ಲಕ್ಷ ಇಯರ್ಸ್ನಲ್ಲಿ, 10 ಲಕ್ಷ ವರ್ಷಗಳಲ್ಲಿ ಏನದಲ್ಲ, ಸೂರ್ಯನ ಒಂದು ಫ್ಯೂಲ್ ಏನೈತಲ್ಲ ಸೆಂಟರ್ನಲ್ಲಿ ಮುಗಿದು ಹೋಗ್ಬಿಡ್ತು. ಫ್ಯೂಷನ್ ಖಾಲಿ ಆಯ್ತು. ಈಗ ಯಾರು ಗ್ರಾವಿಟಿಗೆ ಯಾರು ಫೈಟ್ ಮಾಡ್ದ? ಅವಾಗ ಸರ್ಫೇಸ್ನಲ್ಲಿ ಫ್ಯೂಷನ್ ಆಗಿ ಅವು ಸೂರ್ಯನಪ್ಪ ಉಬ್ಕೊಂತ ಹೋಗದ, ಉಬ್ಕೊಂತ ಹೋದ, ಉಬ್ಕೊಂತ ಹೋದ, ರೆಡ್ ಜೈಂಟ್ ಸ್ಟಾರ್ ಆದ. ರೆಡ್ ಜೈಂಟ್ ಸ್ಟಾರ್ ಆದ್ರೆ ಇಂಬ್ಯಾಲೆನ್ಸ್ ನೋಡ್ರಿ, ಗ್ರಾವಿಟಿ ಬಿಡುವಂತಾಗ್ಯದ. ಅವಾಗ ಸಟ್ ಅಂತೇಳಿ ಎಕ್ಸ್ಪ್ಲೋಡ್ ಆಗಿ ದೊಡ್ಡ ಸೂಪರ್ನೋವಾ ಆಯ್ತು. ಇಂಟ್ರೆಸ್ಟಿಂಗ್ ನೋಡ್ರಿ, ಅವನು ಎಲ್ಲಿವರೆಗೆ ಮಾಡಿದ ಅಂತ ಹೇಳಿದ್ರೆ, ಇಲ್ಲಿ ನೋಡ್ರಿ, ಹೈಡ್ರೋಜನ್ ಇಂದ ಹೀಲಿಯಂ ಮಾಡಿದ, ಹೀಲಿಯಂನಿಂದ lithium, beryllium, boron, carbon, iron ಬರುವವರೆಗೆ ಮಾಡಿದ.
ನಂತರ ಆಕಾಶ ನಮಗೆಷ್ಟು ಗೊತ್ತು ಎಂಬ ವಿಷಯದ ಕುರಿತು ನಿವೃತ್ತ ಪ್ರಾಧ್ಯಾಪಕ ಶಂಶುದ್ದೀನ್ ಮಾಹಿತಿ ನೀಡಿದರು.
ಚಂದ್ರಶೇಖರ್, ಕಲಾಂ ಎಲ್ಲ ಯಾವ ಕಾಲದವರು? ಎಲ್ಲ 20ನೇ ಶತಮಾನದವರ ಸರ್? 15, 16ನೇ ಶತಮಾನದವ್ರು ಹೇಳಿ ಸರ್. 15, 16, 20ನೇ ಯಾವಾಗ ಸರ್? ಅವರೆಲ್ಲ ಕ್ರಿಸ್ತ ಶಕ 5, 6ನೇ ಶತಮಾನದ ಹಿಂದಿನವರು. ಕ್ರಿಸ್ತ ಶಕ 5, 6ನೇ ಶತಮಾನದಲ್ಲಿ ಇದ್ದಿದ್ದು. ಆರ್ಯಭಟ ಕ್ರಿಸ್ತ ಶಕ 460, ಭಾಸ್ಕರ ಅಲ್ಲೆಲ್ಲ ಹಿಂದಿನವರು. ಅಲ್ಲಿಂದ ಮಧ್ಯದಲ್ಲಿ ಇಲ್ಲ ಎಲ್ಲೋದ್ರು. ಈ ಪ್ರಶ್ನೆಗೆ ಉತ್ತರ ಹುಡುಕೋಣ, ಯಾಕೆಂದ್ರೆ ಮತ್ತೆ ಚರ್ಚೆ ಒಂದು ಗಂಟೆ ಹೇಳ್ಕೊಳ್ಳೋದು ನಮ್ಮ ಉದ್ದೇಶ ಅಲ್ಲ. ಹಿಸ್ಟ್ರಿ ನಾವು 20, 21ನೇ ಶತಮಾನದಲ್ಲಿ ಹೇಳ್ತೀವಿ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಬುದ್ಧಿವಂತರು ಉತ್ಪತ್ತಿ ಆಗ್ತಿದ್ದಾರೆ ದೇಶದಲ್ಲಿ. ಅವ್ರು ಯಾರು ಈ ದೇಶದಲ್ಲಿ ಇಲ್ಲ, ಈ ದೇಶಕ್ಕೆ ಕಾಂಟ್ರಿಬ್ಯೂಟ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅವರು ಹೋಗಿ ಅಲ್ಲಿ ಸೆಟ್ಲ್ ಆಗ್ತಿದ್ದಾರೆ, ಐಷಾರಾಮಿ ಜೀವನ ಮಾಡ್ತಿದ್ದಾರೆ. ನಾವು ರ್ಯಾಂಕ್ ನಾವು ಮಾಡಿಕೊಡ್ತಾ ಇದ್ದೀವಿ. ಹಂಗಾಗಿ ಉತ್ತಮ ಜಗತ್ತಿನ ನಿರ್ಮಾಣದ ಕೊಡುಗೆಯನ್ನು ಅಮೆರಿಕ ಇದು ಹಾಕಿದ ಮೇಲೆ ನಮ್ಮದೇ ಕ್ಷಿಪಣಿಯನ್ನು ತಯಾರು ಮಾಡಿದ್ದು ಅಬ್ದುಲ್ ಕಲಾಂ ಇದಾರಲ್ಲ, ಅವರೇ ಕೊನೆ ಬೆಂಚಿನ ವಿದ್ಯಾರ್ಥಿ. ಅವರು 12ನೇ ಕ್ಲಾಸ್ವರೆಗೂ ಅವನು 7 ತಿಂಗಳು ಹುಡುಗ, ಅವನು ತಲೆಗೆ ಹತ್ತಾ ಇರಲಿಲ್ಲ, ಕ್ಲಿನಿಕ್ಕಿಗೆ ಬಳಸ್ಕೊಡ್ತಿದ್ರು ಎಲ್ಲರೂ ಅವನನ್ನು. ವಿಕಾಸವಾದ ಡಾರ್ವಿನು ಮತ್ತೆ ಗೆಲಿಲಿಯೋ ಅವರು ಮೆಟ್ರಿಕ್ ಪಾಸ್ ಮಾಡಲಿಕ್ಕೆ ನಾಲ್ಕು ಸಲ ಟೈಮ್ ತಗೊಂಡ್ರು. Father of electricity Michael rank fail ಆದೆ ಯಾವುದು ಬರದೇ ಇಲ್ಲ. ಇದನ್ನು ಹೇಳ್ತಾ ಹೇಳ್ತಾ ಜೀವನದ ಭರವಸೆಗಳನ್ನು ಮಕ್ಕಳು ಮತ್ತೆ ಡಿಗ್ರಿನೇ ತಗೊಂಡಿಲ್ಲ ಹಂಫ್ರಿ.
ಇದಕ್ಕೂ ಮೊದಲು ಸಮಿತಿಯ ಸಂಚಾಲಕ ಸೈಯದ್ ಹಫೀಜುಲ್ಲಾ ಪ್ರಾಸ್ತಾವಿಕವಾಗಿ ಮಾತನಾಡಿ, ಸರ್ಕಾರಿ ಶಾಲೆಗಳ ಬಲವರ್ಧನೆ, ವೈಜ್ಞಾನಿಕ ಕಲಿಕೆಯ ಆಸಕ್ತಿಯನ್ನು ಹೆಚ್ಚಿಸುವುದು, ಜನರಲ್ಲಿರುವ ಮೂಢನಂಬಿಕೆಗಳನ್ನು ತೊಲಗಿಸುವುದು, ಶಿಕ್ಷಕರಲ್ಲಿ ಹೊಸ ವಿಚಾರಗಳ ಬಗ್ಗೆ ತಿಳಿಸುವುದು ಸಮಿತಿಯ ಮುಖ್ಯ ಉದ್ದೇಶವಾಗಿದೆ. ಇಂದು ನಡೆಯುವ ಕಾರ್ಯಾಗಾರ ವೈಜ್ಞಾನಿಕ ಚಿಂತನೆಗಳ ಕುರಿತು ಶಿಕ್ಷಕರಿಗೆ ಮಾಹಿತಿ ನೀಡಿ ಅದರ ಮೂಲಕ ಸಮಾಜಕ್ಕೆ ಜಾಗೃತಿ ಮೂಡಿಸಲು ಸಹಕಾರಿಯಾಗಲಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಶಂಶುದ್ದೀನ್ ನಿವೃತ್ತ ಉಪನ್ಯಾಸಕರು ಆಕಾಶ ನಮಗೆಷ್ಟು ಗೊತ್ತು ಆಕಾಶದ ವಿವರವನ್ನು ತಿಳಿಸಿದರು.
ಈ ಕಾರ್ಯಕ್ರಮದಲ್ಲಿ ಡಯಟ್ ಉಪನ್ಯಾಸಕ ಬಸವರಾಜ್, ವಿವಿಧ ಶಾಲೆಗಳ ಮುಖ್ಯ ಗುರುಗಳಾದ ವೀರೇಶ್, ವೀರೇಂದ್ರ ಪಾಟೀಲ್, ಬಸವರಾಜ್, ರಾಜಕುಮಾರ್, ಯೂನಿಸ್ ಸೇರಿದಂತೆ ಶಾಲಾ ಶಿಕ್ಷಕರು ಉಪಸ್ಥಿತರಿದ್ದರು.